ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Gadilinga ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸೊ ಇವತ್ತು ಕೂಡ ಮೆಣಸಿನ್ಕಾಯಿ ಹರಿತಿದ್ವಿ. ಸೊ ಮೆಣಸಿನ್ಕಾಯಿ ಹರಿದ್ಮೇಲೆ ಮತ್ತೆ ನಾವು ಯಾವ ರೀತಿ ಹಾಕಿದ್ವಿ ಮೆಣಸಿನ್ಕಾಯಿನ ಹರಿವಿದ್ವಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ನೀವಿನ್ನು ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನಿನ್ನೆ ನಾವು ಮೆಣಸಿನ್ಕಾಯಿ ಹರಿತಾ ಇದ್ವಿ double five three one. So ಒಂದು ಎಕರೆಗೆ ಒಂದು ಟ್ರಾಕ್ಟರ್ ಆಗಿದೆ ಫುಲ್ಲು. ಆಮೇಲೆ ಇನ್ನೂ ಒಂದೂವರೆ ಎಕರೆ ಬಾಕಿ ಇದೆ ಹರಿಯೋದು. ಸೊ ಅದೇ ಕಾರಣಕ್ಕೋಸ್ಕರ ಮತ್ತು ಇವತ್ತು ಕೂಡ ನಾವು ಮೆಣಸಿನ್ಕಾಯಿ ಹರಿದಿದ್ದೀವಿ. ಸೊ ಒಂದು ಎಕರೆಗೆ ಒಪ್ಪಂದ ಕೊಟ್ಟರೆ ಒಂದು ಹದಿಮೂರು ಸಾವಿರ ಕೇಳ್ತಾರೆ. ಸೊ ಈಗ ನಾವು ಕೂಲಿ ಹರಿದಿದ್ದೀವಿ, ಒಂದು ಒಂದು ಆಳಿಗೆ ಮುನ್ನೂರು ರೂಪಾಯಿ ಸಾಯಂಕಾಲ ತನಕ ಕೂಲಿ. ಸೊ ಮೂವತ್ತೈದು ಆಳಿಗೆ ಒಂದು ಎಕರೆ ಹರಿದಿದ್ದಾರೆ ನಿನ್ನೆ. ಸೊ ಮೂವತ್ತೈದು ಆಳಿಗೆ ಮುನ್ನೂರು ರೂಪಾಯಿದಂಗೆ ಆದ್ರೆ ಹತ್ತು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಸೊ ಒಪ್ಪಂದಕ್ಕೆ ಹದಿಮೂರು ಸಾವಿರ ಆದರೆ ಕೂಲಿಗೆ ಹತ್ತು ಸಾವಿರದ ಐನೂರು ರೂಪಾಯಿಗೆ ನಾವು ಒಂದು ಎಕರೆನ ಹರ್ಕೊಂಡಿದ್ದೀವಿ. ಸೊ ಒಪ್ಪಂದಕ್ಕೂ ಮತ್ತು ಕೂಲಿಗೆ ಏನು ಡಿಫ್ರೆನ್ಸ್ ಅಪ್ಪ ಅಂದ್ರೆ, ಒಪ್ಪಂದ ಆದರೆ ಬೇಗ ಬೇಗ ಹರಿದು ಬಿಡ್ತಾರೆ, ಅದ್ರ ಜೊತೆಗೇನೆ ಗಿಡನೂ ಕೂಡ ಹಾಳು ಮಾಡ್ತಾರೆ. ಇನ್ನು ಮೇಲೆ ಹಸಿಕಾಯಿ ಇರ್ತಾವಲ್ಲ, ಸೊ ಹಸಿಕಾಯಿನೂ ಕೂಡ ಕಿತ್ತೋ ಚಾನ್ಸಸ್ ಜಾಸ್ತಿ ಇರ್ತವೆ, ಸ್ವಲ್ಪ ವೇಸ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಕೊಲೆ ಕೂಡ ಮುರಿದೋಗ್ತವೆ. ಸೊ ಅದೇ ಕಾರಣಕ್ಕೋಸ್ಕರ ಹೊಲನೆಲ್ಲ ಹಲಾಕ್ ಮಾಡಿಬಿಡ್ತಾರೆ. ಸೊ ಅದೇ ಕಾರಣಕ್ಕೋಸ್ಕರ ನಾವು ಕೂಲಿ ಕೊಟ್ಟರೆ ಸ್ವಲ್ಪ ನಿಧಾನವಾಗಿ ಹರಿಯೋದ್ರಿಂದ ಏನಾಗುತ್ತಪ್ಪ ಅಂದ್ರೆ, ನಾವು ಹೇಳಿದಂಥ ಕಾಯಿನೆಲ್ಲ ಹರಿತಾರೆ, ಹಸಿಕಾಯಿ ಮೇಲೆ ಹಂಗೆ ಇರ್ತಾವೆ, ಕೊಲೆ ನರಕಂಗಿಲ್ಲ. ಸ್ವಲ್ಪ ನಿಧಾನವಾಗಿ ಹರಿಯೋದ್ರಿಂದ ನಮಗೆ ಗಿಡ ಇನ್ನು ಹಸಿಕಾಯಿ ಹಂಗೆ ಇರ್ತವೆ ಗಿಡದಲ್ಲಿ, ಗಿಡ ಹಲಾಕಾಗೋದಿಲ್ಲ. ಹೊಲ ಕೂಡ ಮತ್ತೆ ನಾವು ನೀರು ಕಟ್ಟಿ ಸ್ವಚ್ಛವಾಗಿ ಮತ್ತು ಗಿಡನ ಮತ್ತೆ ಚಿಗುರು ಕಾಪು ಬಿಡಿಸೋ ರೀತಿ ನಾವು ಮಾಡ್ಬೋದು, ಓಕೆನಾ? ಸೊ ಅದೇ ಕಾರಣಕ್ಕೋಸ್ಕರ ನಾವು ಕೂಲಿ ಕೊಟ್ಟಿದ್ವಿ. ಸೊ ಕೂಲಿ ನಾವು ಹೇಳಿದಿನಲ್ಲ, ಪ್ರತಿ ಒಂದು ಆಳಿಗೆ ಮುನ್ನೂರು ರೂಪಾಯಿ ಕೊಟ್ಟು ಹರಿಸಿದ್ವಿ, ಓಕೆನಾ? ಸೊ ಅದೇ ರೀತಿಯಾಗಿ ಮತ್ತೆ ನಾವು ನಿನ್ನೆನೇ ಹಾಕಿದ ತಕ್ಷಣ ಮೆಣಸಿನ್ಕಾಯಿ ಆದಮೇಲೆ ಮತ್ತು ಸಾಯಂಕಾಲ ಏನೇ ಹಂಗೆ ಮೆಣಸಿನ್ಕಾಯಿ ಹರಿಬಿಟ್ಟಿದ್ವಿ. ಸೊ ಯಾಕಂದರೆ ಸ್ವಲ್ಪ ಬೇಗ ಬೇಗ ಆರಿದರೆ ಮುಂದೆ ಮಳೆ ಐತೆ ಅಂತ ಹೇಳಕತ್ತಾರೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ. ಸೊ ಅಷ್ಟರೊಳಗೆ ನಾವು ಮೆಣಸಿನ್ಕಾಯಿನ ಆರಿಸಿ ಮತ್ತು ಕೇಡ್ಗಾಯನೆಲ್ಲ ಸಪ್ರೇಟ್ ಮಾಡಿ ಒಳ್ಳೆ ಕಾಯಿನ ಸಪ್ರೇಟ್ ಮಾಡಿ ಮತ್ತು ಮಂಡೆ ಹಾಕೋದ್ರೊಳಗೆ ನಾವು ಏನಾರು ಮಳೆ ಬಂತಂದರೆ ಮಂಡೆ ಹಾಕಿಬಿಟ್ರೆ ಮಳೆ ಬಂದರೂ ಕೂಡ ನಮಗೆ ಸ್ವಲ್ಪ ಕಾಯಿನ ಕಾಪಾಡ್ಕೊಳ್ಳೋಷ್ಟು ಚಾನ್ಸ್ ಜಾಸ್ತಿ ಇರುತ್ತೆ, ಓಕೆನಾ? ಸೊ ಅದೇ ಕಾರಣಕ್ಕೋಸ್ಕರ ಸ್ವಲ್ಪ ಬೇಗ ಬೇಗ ಕೆಲಸ ಮಾಡ್ತಾಯಿದ್ದೀವಿ. ಸೊ ಇವತ್ತು ಕೂಡ ನಾವು ಡಬಲ್ ಫೈವ್ ತ್ರೀ ಒನ್ ಹರಿದಿದ್ದೀವಿ. ಸೊ ಇವತ್ತು ಕೂಡ ಒಂದು ಐವತ್ತಾರು ಬಂದಿದ್ದರು, ಅದು ಕೂಡ ಒಂದೂವರೆ ಎಕರೆ ಹರಿಯೋಕ್ಕೆ. ಸೊ ಆಲ್ರೆಡಿ ಮಧ್ಯಾಹ್ನಕ್ಕೆಲ್ಲ ಒಂದು ಟ್ರಾಕ್ಟರ್ ಆಗಿತ್ತು, ಈಗ ಸಾಯಂಕಾಲದೊಳಗೆ ಇನ್ನೊಂದು ಮುಕ್ಕಾಲು ಟ್ರಾಕ್ಟರ್ ಆಗಿದೆ. ಸೊ ಟೋಟಲ್ ಒಂದು ಎರಡೂವರೆ ಎಕರೆಗೆ ಒಂದು ಎರಡು ಮುಕ್ಕಾಲು ಟ್ರಾಕ್ಟರ್ ಆಗಿದೆ. ಇನ್ನೂ ಕಾಯಿ ಹಸೆಕಾಯಿ ಹೊಲದಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಇದೆ. ಮತ್ತು ನಾವು ಸತು ಕುಂಟೆರಿಗೆ ಸತುವಾಗಿ ನೀರು ಕಟ್ಟಿಬಿಟ್ರೆ ಮತ್ತೊಂದು ಕಾಪು ಸೆಟ್ ಆಗೋದ್ರಿಂದ ಮತ್ತೆ ಎಕರೆಗೆ ಒಂದು ನಾಲ್ಕರಿಂದ ಐದು ಕ್ವಿಂಟಲ್ ಇಲ್ಲ ಐದರಿಂದ ಆರು ಕ್ವಿಂಟಲ್, ಐದು ಕ್ವಿಂಟಲ್ ಮೇಲೇ ಕಾಯಿ ನಮಗೆ ಮತ್ತೆ ಒಳ್ಳೆ ಕಾಯಿ ಸಿಗ್ತಾವೆ, ಓಕೆನಾ? ಸೊ ಇದೇ ರೀತಿ ನಾವು ಪ್ರತಿಯೊಂದು ಈಗ ಮಾ ಡಬಲ್ ಫೈವ್ ತ್ರೀ ಒನ್ ಹರಿದಿದ್ದೀವಿ. ಸೊ ನೆಕ್ಸ್ಟ್ ನಾವು ಏನು ಮಾಡ್ತಾ ಇದೀವಿ ಅಂದರೆ ರುದ್ರ ಬ್ಯಾಡಗಿನೂ ಕೂಡ ಹರಿತೀವಿ. ಸೊ ರುದ್ರ ಬ್ಯಾಡಗಿ ಕೂಡ ಪ್ರತಿಯೊಂದು ಪೂರ್ತಿ ಹಣ್ಣಾಗಿದೆ, ಹಸಿಕಾಯಿ ಗಿಡಕ್ಕೆ ಒಂದು ಎರಡು ಮಾತ್ರ ಇದೆ. ಸೊ ಡಬಲ್ ಫೈವ್ ತ್ರೀ ಒನ್ಕಿಂತ ಸ್ವಲ್ಪ ಕಡಿಮೆ ಹಸಿಕಾಯಿ ಇದೆ, ಇನ್ನು ಪೂರ್ತಿ ಹಣ್ಣಾಗಿಬಿಟ್ಟಿದೆ ರುದ್ರ ಬ್ಯಾಡಗಿ, ಓಕೆನಾ? ಅದನ್ನು ಕೂಡ ಸ್ವಲ್ಪ ನಾಳಿನ ವಿಡಿಯೋದಲ್ಲಿ ನಿಮಗೆ ಮತ್ತೆ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಇವತ್ತು ಡಬಲ್ ಫೈವ್ ತ್ರೀ ಒನ್ನು ಈ ರೀತಿ ನಾವು ಹರ್ಕೊಂಡಿದ್ವಿ, ಯಾವ ರೀತಿ ಮ ಹಾಕಿದ್ವಿ, ಹರಿವಿದ್ವಿ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಅದೇ ರೀತಿ ಇವತ್ತಿನ ರೇಟ್ ಕೂಡ ಹನ್ನೆರಡು ಸಾವಿರ, ಹನ್ನೆರಡು ಸಾವಿರದ ಐದುನೂರು ಕೂಡ ಡಬಲ್ ಫೈವ್ ತ್ರೀ ಒನ್ rate ಮಾರ್ಕೆಟಲ್ಲಿ ಮಾರಾಟ ಆಗ್ತಾ ಇದೆ. ಸೊ ನಮ್ಮದು ನಮ್ಮ ಕಾಯಿಗಳ ಯಾವ ರೇಟಿಗೆ ಮಾರಾಟ ಆಗ್ತಾವೆ ಅನ್ನೋದನ್ನು ಸಹ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.